ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭ ಆಗಿದೆ. ಎಲ್ಲ ಅಭ್ಯರ್ಥಿಗಳು ತಮ್ಮ ಕ್ಷೇತ್ರ ವ್ಯಾಪ್ತಿಯ ಬೀದಿ ಬೀದಿ, ಗಲ್ಲಿ ಗಲ್ಲಿ ಅಲೆದು ಮತದಾರರ ಮನಸ್ಸನ್ನು ಗೆಲ್ಲುವಂತಹ ಪ್ರಯತ್ನವನ್ನು, ಮತ ಭಿಕ್ಷೆಯನ್ನು ಕೇಳುವಂತಹ ಪ್ರಯತ್ನವನ್ನು ಇವಾಗಲೂ ಕೂಡ ಮುಂದುವರಿಸಿದ್ದಾರೆ. ನಾವು ಈಗಾಗಲೇ ಅನೇಕ ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಜನರ ಮನದಾಳದ ಮಾತು ಹೇಗಿದೆ, ಜನ ಯಾವ ರೀತಿಯ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದಾರೆ, ಅದೆಲ್ಲವನ್ನೂ ಕೂಡ ಈಗಾಗಲೇ ಅನೇಕ ವರದಿಗಳನ್ನು ಮಾಡಿದ್ದೇವೆ. ಯಾವುದೇ ಸಮೀಕ್ಷೆಗಳು ಬಂದರೂ, ಯಾವುದೇ ಸರ್ವೆ ನಡೆದರೂ ಸಹಿತ ಮತದಾರರ ಮನಸ್ಸು ಅನ್ನುವಂಥದ್ದು ಗುಪ್ತಗಾಮಿನಿಯಾಗಿ ಕೆಲಸ ಮಾಡ್ತದೆ. ನಾವು ಇದೀಗ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ, ಇದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಏನು ಸೃಷ್ಟಿಯಾಗ್ತದೆ, ಅಲ್ಲಿಂದ ಇಲ್ಲಿ ತನಕವೂ ಸಹಿತ ನಡೆದಿರುವಂತಹ ಹನ್ನೆರಡು ಚುನಾವಣೆಗಳಲ್ಲಿ ಕೇವಲ ಒಂದು ಚುನಾವಣೆಯಲ್ಲಿ ಮಾತ್ರ ಕಾಂಗ್ರೆಸ್ಸು ಇಲ್ಲಿ ಜಯವನ್ನು ಗಳಿಸಿರುವಂಥದ್ದು. ಆ ನಂತರದಲ್ಲಿ ಇದು ಅತ್ಯಂತ ಗಮನ ಸೆಳೆದಿರ್ತಕ್ಕಂಥ ಕ್ಷೇತ್ರ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಸ್ಪರ್ಧೆ ಮಾಡಿ ಲೋಕಸಭೆಗೆ ಹೋದಂತಹ ಜಸ್ಟಿಸ್ ಕೆ ಎಸ್ ಹೆಗಡೆಯವರು ಲೋಕಸಭಾ ಸ್ಪೀಕರ್ ಆಗಿ ಕೆಲಸವನ್ನು ಮಾಡ್ತಾರೆ. ಆ ನಂತರ ಆರ್ಥಿಕ ತಜ್ಞರಾದಂತಹ ವೆಂಕಟಗಿರಿ ಗೌಡರನ್ನು ಗೆಲ್ಲಿಸಿ ಕಳಿಸಿದಂಥ ಕ್ಷೇತ್ರ ಕೂಡ ಹೌದು. ಆ ನಂತರದಲ್ಲಿ ಈ ಅನಂತ್ ಕುಮಾರ್ ಅವರು ಇಡೀ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದಂಥ ಅನಂತ್ ಕುಮಾರ್ ಅವರಿಗೆ ಆರು ಬಾರಿ ಗೆಲ್ಲಿಸಿ ಕಳಿಸಿದಂತಹ ಕ್ಷೇತ್ರ ಇದು. ಅನಂತ್ ಕುಮಾರ್ ಅವರ ನಿಧನದ ನಂತರದಲ್ಲಿ ಈ ಕ್ಷೇತ್ರದಲ್ಲಿ ತೇಜಸ್ವಿ ಸೂರ್ಯ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಅತಿ ಕಿರಿ ವಯಸ್ಸಿನ ತೇಜಸ್ವಿ ಸೂರ್ಯ ಅವರು ಇಲ್ಲಿ ಜಯವನ್ನು ಸಾಧಿಸಿರ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಅತ್ಯಂತ ಭದ್ರಕೋಟೆ, ಬಿ ಜೆ ಪಿಯ ಭದ್ರಕೋಟೆ ಅಂತ ಹೆಸರುವಾಸಿ ಆಗಿದ್ದಂತಹ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ತೇಜಸ್ವಿ ಸೂರ್ಯ ಅವರಿಗೆ ಟಕ್ಕರ್ ಕೊಡೋದಿಕ್ಕೆ ರಾಮಲಿಂಗಾರೆಡ್ಡಿಯವರ ಪುತ್ರಿ ಸೌಮ್ಯ ರೆಡ್ಡಿಯವರು ಕಾಂಗ್ರೆಸ್ನ ಮೂಲಕ ಇಲ್ಲಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಹಾಗಾಗಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಇಡೀ ರಾಷ್ಟ್ರಮಟ್ಟದಲ್ಲೇ ಗಮನ ಸೆಳೆದಿರ್ತಕ್ಕಂತಹ ಕ್ಷೇತ್ರ ಆಗಿದೆ. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದಂತಹ ಪರಿಸ್ಥಿತಿ ಈಗ ಇಲ್ಲ. ಇಲ್ಲಿರುವಂತಹ ಸಂಸದರ ಮೇಲೆ, ತೇಜಸ್ವಿ ಸೂರ್ಯ ಅವರ ಮೇಲೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಎಲ್ಲದಕ್ಕಿಂತ ದೊಡ್ಡ ಆರೋಪ ಅಂದರೆ, ಸಣ್ಣ ವಯಸ್ಸಿನಲ್ಲೇ ಸಂಸದರಾದಂತಹ ತೇಜಸ್ವಿ ಸೂರ್ಯ ಅವರಿಗೆ ಜನಸೇವೆಯನ್ನು ಮಾಡುವಂತಹ, ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡುವಂತಹ, ಜನರ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಸಾಕಷ್ಟು ಸಾಕಷ್ಟು ಅವಕಾಶಗಳಿದ್ದುವು. ಆದರೆ ಅದ್ಯಾವುದನ್ನು ಉಪಯೋಗಪಡಿಸಿಕೊಳ್ಳದಂತಹ ತೇಜಸ್ವಿ ಸೂರ್ಯ ಅವರು ಕೇವಲ ಇಲ್ಲಿಂದ ಹೋಗೋದು, ಡೆಲ್ಲಿಯಲ್ಲಿ ಭಾಷಣ ಮಾಡಿ, ಅಸ ಏನು ಪಾರ್ಲಿಮೆಂಟಲ್ಲಿ ಭಾಷಣವನ್ನು ಮಾಡಿ ವಾಪಸ್ ಬರೋದು, ಬರೀ ಇದೇ ಕೆಲಸವನ್ನು ಮಾಡಿದ್ರು. ಯಾವ ಜನರ ಕೈಗೂ ಸಿಗ್ತಿರಲಿಲ್ಲ. ಅದಕ್ಕಿಂತ ದೊಡ್ಡದಾಗಿ ಇಡೀ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಡೆದಂತಹ, ರಾಷ್ಟ್ರ ಮಟ್ಟದಲ್ಲಿಯೇ ಒಂದು ದೊಡ್ಡ ಸದ್ದನ್ನು ಮಾಡಿದಂತಹ ಏನು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ನ ಹಗರಣ ಇದೆ, ಎರಡು ಸಾವಿರದ ಐದುನೂರು ಕೋಟಿ ರೂಪಾಯಿಗಳ ಬೃಹತ್ ಹಗರಣ, ಅದು ಕೂಡ ಬಡ ಬ್ರಾಹ್ಮಣರ ಹಣವನ್ನು ತೊಡಗಿಸಿದ್ದಂತಹ ಬ ಏನು ರಾಘವೇಂದ್ರ ಬ್ಯಾಂಕ್ನ ಆ ಒಂದು ದೊಡ್ಡ ಹಗರಣ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೇಜಸ್ವಿ ಸೂರ್ಯ ಅವರು ಆ ಒಂದು ಠೇವಣಿದಾರರ, ನೊಂದಂತಹ ಠೇವಣಿದಾರರ ಜೊತೆ ನಿಲ್ಲೇ ಇಲ್ಲ, ಅವರ ಸಮಸ್ಯೆಗಳನ್ನು ಕಿವಿ ಮೇಲೆ ಹಾಕ್ಕೊಳ್ಳಿಲ್ಲ, ಯಾವುದೇ ರೀತಿಯ ಪರಿಹಾರವನ್ನು ಕೂಡ ಒದಗಿಸಲಿಲ್ಲ ಅನ್ನುವಂಥದ್ದು ದೊಡ್ಡ ಆರೋಪ. ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ ಅನೇಕ ಪ್ರಶ್ನೆಗಳನ್ನು ಗ್ರಾಹಕರು ತೇಜಸ್ವಿ ಸೂರ್ಯ ಅವರಿಗೆ ಕೇಳ್ತಾ ಇರುವಂಥದ್ದು. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ತೇಜಸ್ವಿ ಸೂರ್ಯ ಅವರು ಇನ್ನೇನು ಇದನ್ನೆಲ್ಲವನ್ನು ಕೂಡ ಬಗೆಹರಿಸಿ ಬಿಡ್ತೇನೆ, ನಿಮಗೆ ಎಲ್ಲ ಠೇವಣಿದಾರರಿಗೂ ಕೂಡ ಹಣ ವಾಪಸ್ ಕೊಡಿಸ್ಬಿಡ್ತೇನೆ ಅನ್ನುವಂಥ ಸುಳ್ಳು ಭರವಸೆಯನ್ನು ಕೊಟ್ಟಿದ್ದರು. ನಲವತ್ತಾರು ಸಾವಿರ ಠೇವಣಿದಾರರನ್ನು ಹೊಂದಿರುವಂತಹ ಈ ಒಂದು ಪ್ರತಿಷ್ಠಿತ ಬ್ಯಾಂಕು, ಬಹುತೇಕ ಬ್ರಾಹ್ಮಣರು ತಮ್ಮ ಎಲ್ಲ ಒಂದು ಉಳಿತಾಯದ ಹಣವನ್ನು ಇದರಲ್ಲಿ ತೊಡಗಿಸಿಕೊಂಡಿದ್ದರು. ಎರಡೂವರೆ ಸಾವಿರ ಕೋಟಿ ರೂಪಾಯಿ ಇಲ್ಲಿ ಒಂದು ಠೇವಣಿ ಮಾಡಿದ್ದಂಥದ್ದು. ಈ ಒಂದು ಬ್ಯಾಂಕು ದಿವಾಳಿಯಾದ ನಂತರದಲ್ಲಿ ಇನ್ನೂರು ಜನ, ನಾವು ಇದನ್ನು ಗಮನಿಸಬೇಕಾಗ್ತದೆ, ಸುಮಾರು ಇನ್ನೂರು ಜನ ಇಲ್ಲಿ ಠೇವಣಿ ಇಟ್ಟಿದ್ದಂಥವರು ಸತ್ತೇ ಹೋಗ್ತಾರೆ, ಅವರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಕೆಲವೊಬ್ಬರು, ಕೆಲವೊಂದಿಷ್ಟು ಜನ ಇದು ಈ ಒಂದು ಆಘಾತದಿಂದ ಬಳಲಿ ಅವರು ಜೀವನವನ್ನೇ ಕೊನೆಗಾಣಿಸಿಕೊಳ್ತಾರೆ. ಇಷ್ಟಾದರೂ ಸಹಿತ ಇದು ಪಕ್ಕಾ ಬಿ ಜೆ ಪಿ ಕ್ಷೇತ್ರ, ಬ್ರಾಹ್ಮಣರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಇರುವಂಥ ಕ್ಷೇತ್ರ, ಬ್ರಾಹ್ಮಣರೇ ಸಂಸದರಾಗಿದ್ದರೂ ಕೂಡ, ಬಸವನಗುಡಿಯ ಶಾಸಕರು ಬ್ರಾಹ್ಮಣರೇ ಆಗಿದ್ದರೂ ಸಹಿತ ಬ್ರಾಹ್ಮಣರಿಗೆ ನ್ಯಾಯ ಸಿಗಲಿಲ್ಲ ಅನ್ನುವಂತಹ ಆಕ್ರೋಶವನ್ನು ಬಡ ಬ್ರಾಹ್ಮಣರೆಲ್ಲರೂ ಸಹಿತ ಮೇಲಿಂದ ಮೇಲೆ ಆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಚುನಾವಣೆಯ ಸಂದರ್ಭದಲ್ಲಿ ಕೆಳೆದ ಕಳೆದ ಹತ್ತು ಹನ್ನೆರಡು ದಿನಗಳ ಹಿಂದಷ್ಟೇ ತೇಜಸ್ವಿ ಸೂರ್ಯ ಅವರು ಠೇವಣಿದಾರರ ಸಭೆಯನ್ನು ಕರೀತಾರೆ. ಆ ಸಭೆಯಲ್ಲಿ ಯಾವ ರೀತಿ ಎಲ್ಲ ಒಂದು ಗ್ರಾಹಕರು ತೇಜಸ್ವಿ ಸೂರ್ಯ ಅವರ ಮೇಲೆ ಮುಗಿಬಿದ್ದಿದ್ದು ದೊಡ್ಡ ಸುದ್ದಿಯಾಗಿತ್ತು, ದೊಡ್ಡ ಗಲಾಟೆನೇ ಅಲ್ಲಿ ನೆರವೇರಿ ನಡೆದೋಯ್ತು. ಆ ನಂತರದಲ್ಲಿ ತೇಜಸ್ವಿ ಸೂರ್ಯ ಅವರು ಇಲ್ಲಿ ಬಂದಂಥವರೆಲ್ಲ ಗೂಂಡಾಗಳು ಅನ್ನುವಂಥ ಮಾತು ಮಾತುಗಳನ್ನು ಸಹಿತ ಹೇಳಿದರು. ಅದಕ್ಕೂ ಸಹಿತ ಎಲ್ಲ ಆಕ್ಷೇಪಗಳು ಕೂಡ ವ್ಯಕ್ತ ಆಗಿರುವಂಥದ್ದು. ಹಾಗಾಗಿ ಈ ರಾಘವೇಂದ್ರ ಬ್ಯಾಂಕ್ನ ಈ ಒಂದು ಹಗರಣವೇ ಇವತ್ತು ತೇಜಸ್ವಿ ಸೂರ್ಯ ಅವರಿಗೆ ಉರುಳಾಗಿ ಪರಿಣಮಿಸುವಂತಹ ಎಲ್ಲ ಲಕ್ಷಣಗಳೂ ಕೂಡ ಗೋಚರ ಆಗ್ತಾ ಇದ್ದಾವೆ. ಸಿ ಬಿ ಐಗೆ ಇದನ್ನು ವಹಿಸಿ ಕಾಂಗ್ರೆಸ್ ಸರ್ಕಾರ ಇದನ್ನು ಸಿ ಬಿ ಐ ತನಿಖೆಗೂ ಕೂಡ ವಹಿಸಿರ್ತದೆ. ಆದರೆ ಸಿ ಬಿ ಐ ತನಿಖೆಗೆ ವಹಿಸಿದರೂ ಸಹಿತ ತನಿಖೆ ಸರಿಯಾಗದ ರೀತಿಯಲ್ಲಿ ತೇಜಸ್ವಿ ಸೂರ್ಯ ಅವರು ಅಲ್ಲಿ ತಡೆ ಒಡ್ತಾ ಇದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಅವ್ರ ಮೇಲೆ ಇದ್ದಾವೆ.
ಸಿ ಬಿ ಐ ಇನ್ವೆಸ್ಟಿಗೇಷನ್ನ ನಾವು ಭಾಳ ಮುಂಚಿಂದನೇ ಕೇಳ್ಕೊಂಡು ಬಂದೆ, ಮೂರು ವರ್ಷದಿಂದ. ಕಡೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅದನ್ನು ಸಿ ಬಿ ಐ ತನಿಖೆ ಕೊಟ್ಟರು. ಆದಾಗ್ಯೂ ಸಿ ಬಿ ಐ ಕೇಂದ್ರ ಸರ್ಕಾರದ ಕಂಟ್ರೋಲಲ್ಲಿ ಇರೋದ್ರಿಂದ ಇವರು ತೇಜಸ್ವಿ ಸೂರ್ಯ ಅವರು ಅವರ ಒಂದು ಇನ್ಫ್ಲೂಯೆನ್ಸ್ನ ಉಪಯೋಗಿಸಿ ಬೇರೆ ಬೇರೆ ಕೇಂದ್ರದಲ್ಲಿರುವಂಥ ಮಂತ್ರಿಗಳನ್ನು ಬಳಸ್ಕೊಂಡು ಈ ಇನ್ವೆಸ್ಟಿಗೇಷನ್ ಆಗದೇ ಇರೋ ಹಂಗೆ ತಡೆದಿಟ್ಟಿದ್ದಾರೆ.
ಜೊತೆಗೆ ಇಲ್ಲಿ ನೂರ ಮೂವತ್ತ್ಮೂರು ಕೋಟಿ ರೂಪಾಯಿ ಡಿಫಾಲ್ಟ್ರು ಆಗಿರುವಂತಹ ಅಶ್ವಥ್ ನಾರಾಯಣ್ ಗೌಡ ಅವರು, ಬಿ ಜೆ ಪಿಯ ಮುಖಂಡರಾದಂತಹ, ಹಿಂದೆ ಎಮ್ ಎಲ್ ಸಿ ಕೂಡ ಆಗಿದ್ದಂತಹ ಅಶ್ವಥ್ ನಾರಾಯಣ ಗೌಡ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೇಜಸ್ವಿ ಸೂರ್ಯ ಅವರು ಏನು ಮಾತಾಡೋದಿಲ್ಲ ಅನ್ನುವಂತಹ ಆರೋಪಗಳು ಸಹಿತ ತೇಜಸ್ವಿ ಸೂರ್ಯ ಅವರ ಮೇಲೆ ಇರುವಂಥದ್ದು. ಇದರಲ್ಲಿ ಐದು ಸಾವಿರ ಕೋಟಿಗಳಷ್ಟು ಹಗರಣ ಬೆಂಗಳೂರು ಸೊಸೈಟಿಗಳಲ್ಲಿ ನಡೆದಿದೆ. ಇದರಲ್ಲಿ ಬಹುತೇಕ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಸೊಸೈಟಿಗಳಲ್ಲೇ ನಡೆದಿದೆ. ಆದರೆ ಯಾವ ವಿಚಾರಕ್ಕೂ ಸಂಬಂಧಪಟ್ಟ ಹಾಗೆ ತೇಜಸ್ವಿ ಸೂರ್ಯ ಅವರು ಮಾತಾಡೋದಿಲ್ಲ. ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಭೀಕರವಾಗಿ ಭಾಷಣವನ್ನು ಮಾಡುವಂಥ ತೇಜಸ್ವಿ ಸೂರ್ಯ ಅವರ ಮೌನದ ಹಿಂದಿರುವಂತಹ ಕಾರಣ ಏನು ಅನ್ನುವಂಥದ್ದು ಎಲ್ಲ ಆ ಒಂದು ಠೇವಣಿದಾರರ, ಬಹುತೇಕ ಬ್ರಾಹ್ಮಣರೇ ಠೇವಣಿದಾರರಾಗಿರೋದು, ಅವರೆಲ್ಲರ ಒಂದು ಠೇವಣಿದಾರರ ಪ್ರಶ್ನೆಯಾಗಿದೆ, ಅವರ ಅಳಲಾಗಿದೆ. ಜೊತೆಗೆ ನೊಂದಂತಹ ಅನೇಕ ಗ್ರಾಹಕರು ಶಾಪವನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದಾರೆ. ಅದು ಈ ಚುನಾವಣೆಯಲ್ಲಿ ಯಾವ ರೀತಿಯ ಪರಿಣಾಮವನ್ನು ಬೀರಲಿಕ್ಕಿದೆ. ಇದೆಲ್ಲದರ ನಡುವೆ ಬೆಂಗಳೂರು ದಕ್ಷಿಣದಲ್ಲಿ ಸೂರ್ಯಾಸ್ತದ ಸಮಯ ಹತ್ತಿರ ಆಯ್ತಾ ಅನ್ನುವಂಥ ಪ್ರಶ್ನೆಗಳನ್ನು ಎಲ್ಲ ಅಲ್ಲಿನ ಮತದಾರರು ಕೇಳ್ತಾ ಇದ್ದಾರೆ.